ಸರ್, ಬಿಜೆಪಿಲಿ ಮಾಧುಸ್ವಾಮಿ ಅಂತ ಕೇಳ್ಬರ್ತಾ ಇರೋದು ಸರ್, ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಫೈನಲ್ ಆಯ್ತಾ ಅಂತೇಳಿ.
ನಾನೇ ಕೇಳಿದ್ದೀನಿ, ಟಿಕೆಟ್ ಕೇಳಿದ್ದೀನಿ,
ನೀನು ಹೇಳಲ್ಲ, ನಿನಗೆ ಗೊತ್ತಿರ್ತಿದ್ದಲ್ಲಪ್ಪ.
ಟಿಕೆಟ್ ಕೇಳಿದ್ದೀನಿ ಅಂತ ಹೇಳ್ತಾ
ಈಗ ಮಾಧುಸ್ವಾಮಿಗೆ ಏನಾದ್ರು ಸ್ಪೋಕ್ಸ್ ಪರ್ಸನ್ ಅಂದರೆ ನಮ್ಮ ಇವರೇ ಗಜೇಂದ್ರನೇ.
ಅದೇ ಸರ್, ಕಾಂಗ್ರೆಸ್ ಇಂದ ಸರ್ ಈಗ ಮುದ್ದಹನುಮೇಗೌಡರು ಫೈನಲ್ ಆಯ್ತಾ ಕಾಂಗ್ರೆಸ್ ಇಂದ?
ಅದಕ್ಕೆ ಅವ್ರು ಏನು ಹೇಳ್ತಾರೆ ನಾವು ಕೇಳ್ಕೊತೀವಿ. ಯಾರಾಗಬೇಕು ಎಲ್ಲ ಕೇಳಪ್ಪ, ನೀವೇನೆ, ನೀವು ಹೇಳ್ದಂಗೆ ಮಾಡೋಣ.
ಅಲ್ಲ ಸರ್, ಈಗ ಮುದ್ದನ್ಮೇಗೌಡ್ರ ಕ್ಯಾಂಡಿಡೇಟ್ ಫಿಕ್ಸಾ ಸರ್?
ಆಯ್ತು ಮಾಡೋಣ ಬಿಡು.
ಕ್ಯಾಂಡಿಡೇಟ್ ಫಿಕ್ಸಾ ಕಾಂಗ್ರೆಸ್?
ಫಿಕ್ಸ್ ಅಂತ ನಾನು ಹೇಳಕ್ಕೆ ಹೈಕಮಾಂಡ್ ಏನಪ್ಪ?
ಅಲ್ಲ ಸರ್, ಈಗ ನಿಮ್ಮ ಭೇಟಿ ಮಾಡಿದ್ದಾರೆ, ನಿಮಗೆ ಬೆಂಬಲ,
ನೀನು ಹೇಳ್ದಲ್ಲಪ್ಪ. ಲೇ ಅವರು ಕೇಳೋ, ಡಾಕ್ಟರ್ ಪರಮೇಶ್ವರ್ ಭೇಟಿ ಮಾಡವ್ರೆ, ಶಿವಕುಮಾರ್ ಭೇಟಿ ಮಾಡಿದ್ದಾರೆ, ನನ್ನನ್ನು ಭೇಟಿ ಮಾಡಿದ್ದಾರೆ, ಸಿದ್ದರಾಮಯ್ಯನವ್ರನ್ನೂ ಭೇಟಿ ಮಾಡಿದ್ದಾರೆ.
ನಿಮ್ ಬೆಂಬಲ ಸಂಪೂರ್ಣವಾಗಿದೆಯಾ ಸರ್?
ಯಾವುದು ಕಾಂಗ್ರೆಸ್ಸಲ್ಲಿ ಹೈಕಮಾಂಡಲ್ಲಿ ಯಾರು ಟಿಕೆಟ್ ಕೊಡ್ತಾರೋ ಅವ್ರಿಗೆ.
ಸರ್, ಒಂದ್ ಹೇಳ್ತಾ ಇದ್ರಿ, ಮುದ್ದಹನುಮೇಗೌಡ ನಮ್ಗೆಲ್ಲ ಅನ್ಯಾಯ ಮಾಡಿ ಹೊರಟೋದ್ರು ಬಿಜೆಪಿಗೆ, ನಮ್ಮ ಮಾತು ಕೇಳಲಿಲ್ಲ ಅಂತ ಹೇಳ್ತಿದ್ರಿ.
ಹೌದು,
ಈಗ ಮನೆಗೆ ಬಂದಾಗ ಅವ್ರಿಗೆ ಬೆಂಬಲ ಸೂಚಿಸೋ ತರ ಅವ್ರನ್ನ ಇದ್ ಮಾಡ್ತಾ ಇದ್ರಿ.
ನೋ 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 ಕೇಳು, ಇವತ್ತು ಆ ಸ್ಟೇಟ್ಮೆಂಟ್ ಇದ್ದೇ ಇದೆ. ನಾನು ಡಾಕ್ಟರ್ ಪರಮೇಶ್ವರು, ಸಿದ್ದರಾಮಯ್ಯನವರು ಎಲ್ಲನೂ ಕೂಡ ನೀನು ಹೋಗ್ಬೇಡಪ್ಪ, ನಿನ್ನ ಜೊತೆ ನಾವು ಇದ್ದೀವಿ, ಎಂಥ ಸಂದರ್ಭದಲ್ಲೂ ನಾವೆಲ್ಲ ನಿನ್ನ ಜೊತೆಯಲ್ಲಿ ಇರ್ತೇವೆ ಕಷ್ಟದಲ್ಲಿ ಅಂತ ಹೇಳಿದರು. ನಮ್ಮ ಮಾತೆಲ್ಲ ತಿರಸ್ಕರಿಸಿ ಹೋದ್ರಲ್ಲ ಅಂತ ಬೇಸರ ಇರಬಹುದು. ರಾಜಕಾರಣದಲ್ಲಿ ಶಾಶ್ವತವಾಗಿ ಯಾರು ಸ್ನೇಹಿತರಿರೋದಿಲ್ಲ, ಯಾರು ಶತ್ರುಗಳು ಇರಲ್ಲಪ್ಪ. ಈಗ ನಾಳೆ ಮಾಧುಸ್ವಾಮಿ ಬಂದು ಕಾಂಗ್ರೆಸ್ ಪಾರ್ಟಿನಲ್ಲಿ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿದ್ರೆ ನಾವು ಮಾಧುಸ್ವಾಮಿ ಮಾಡಬೇಕೋ ಬೇಡ?
ಚಾನ್ಸಸ್ ಇದೆಯಾ ಸರ್?
ಹೇಳೋಕ್ಕಾಗಲ್ಲ, ಅವ್ರನ್ನೇ ಕೇಳು.
ಸರ್, ಈಗ ಇಲ್ಲಿ ಮಾಧುಸ್ವಾಮಿ ಮತ್ತು ಸೋಮಣ್ಣ ವಿಚಾರವಾಗಿ ಎರಡು ಗುಂಪಾಗಿರುವಂತದ್ದು ಸರ್.
ಎಲ್ಲಿ
GS Basavaraju, Suresh ಗೌಡರು ಸೋಮಣ್ಣನ ಪರವಾಗಿರುವಂತದ್ದು, ಮಾಧುಸ್ವಾಮಿ ಅವರು ಯಡಿಯೂರಪ್ಪ ಪರವಾಗಿ ಬ್ಯಾಟಿಂಗ್ ಇರುವಂತದ್ದು.
ಅವೆಲ್ಲ ನನಗೆ ಗೊತ್ತಿಲ್ಲದೆ ಇರೋ ವಿಚಾರ ಹೇಳ್ದಪ್ಪ.
ಅಂದ್ರೆ ಈ ವಿಚಾರದಲ್ಲಿ ಸರ್ ಕಾಂಗ್ರೆಸ್ ಇದರಿಂದ ಏನಾಗುತ್ತೆ, ಯಾರು ಫೈನಲ್ ಆದ್ರೆ ಅಂತ ಕೇಳಿದ್ರು.
ನೋಡ್ರಿ, ಕಾಂಗ್ರೆಸ್ಸಲ್ಲಿ ಹೈಕಮಾಂಡ್ ಅವ್ರು ತೀರ್ಮಾನ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿರೋ ಕ್ಯಾಂಡಿಡೇಟೇ ಬರ್ತಾರೆ, ನಿಮಗೆ ಗೊತ್ತಿಲ್ಲದಿರೋರು ಯಾರೂ ಬರಲ್ಲ. ಕಾಂಗ್ರೆಸ್ ಗೆದ್ದೆ ಗೆಲ್ಲುತ್ತೆ.